ಹಿಡ್ಕೊಳ್ರಿ, ಹಿಡ್ಕೊಂಡು ಹಂಗೆ ಕೈ ಹಿಡ್ಕೊಳ್ಳಿ.
ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ.
ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ವೇದಾತ್ಮನಾಯ ವಿದ್ಮಹೇ ಹಿರಣ್ಯಗರ್ಭಾಯ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್. ಮುಹೂರ್ತವಾದ್ಯೋ ಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವಿಶ್ವವೇದಾಃ.
ಮಾಯಾಪುರಿ ಹೃದಯ ಪಂಕಜ ಸನ್ನಿವಿಷ್ಟಂ.
500 ವರ್ಷಗಳ ಹಿಂದೆ ಇದನ್ನ ಸ್ಥಾಪನೆ ಮಾಡಿದರು ಅಂತ ಹೇಳಿ ಇತಿಹಾಸ ಇದೆ. ವ್ಯಾಸರಾಜರು ವಿಜಯನಗರ ಸಂಸ್ಥಾನದಲ್ಲಿ 752 ಆಂಜನೇಯ ದೇವರುಗಳನ್ನ ಸ್ಥಾಪನೆ ಮಾಡಿದ್ರು. ಅದರಲ್ಲಿ ನಮ್ಮ ನವಿಲಹಳ್ಳಿ ಗ್ರಾಮದ ದೇವರು ಕೂಡ ಒಂದು. ಯಾಕಂದ್ರೆ ಹಿಂದೆ ಶಂಖ ಮತ್ತು ಚಕ್ರನ ಕೆತ್ತನೆ ಮಾಡಿರ್ತಾರೆ. ಆಂಜನೇಯ ಸ್ವಾಮಿ ಜುಟ್ಟು ಕಟ್ಟಿರ್ತಾನೆ, ಕೋರೆ ಹಲ್ಲ ಶಂಖ ಚಕ್ರ ಮತ್ತು ಸೂರ್ಯನ ಕೆತ್ತನೆ ಮಾಡಿರ್ತಾರೆ. ಒಟ್ಟಿನಲ್ಲಿ ಯುದ್ಧ ಸನ್ನದ್ಧನಾದ ಆಂಜನೇಯ ಸ್ವಾಮಿಯ ವಿಗ್ರಹನ ನಮ್ಮೂರಲ್ಲಿ ಈ ಕೆತ್ತಿದ್ದಾರೆ. ನಮ್ಮೂರಿನ ಹಿರಿಯರು ಹಿಂದೆ ಪಾಳೆಗಾರರಾಗಿದ್ರು. ಅವರು ವೀರಾವೇಶದಿಂದ ವಿಜಯನಗರ ಸಾಮ್ರಾಜ್ಯದಲ್ಲಿ ಹೋರಾಡಿದ ಕುರುಹಾಗಿ ಆ ಒಂದು ಕೆತ್ತನೆ ಕೂಡ ಇದೆ, ವೀರಗಲ್ಲು ಕೂಡ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಈ ಲಕ್ಷಣಗಳು ಆಂಜನೇಯ ಸ್ವಾಮಿ ಎಲ್ಲೆಲ್ಲಿ ಇದಾವೆ ಅವೆಲ್ಲ ವ್ಯಾಸರಾಜರು ಸ್ವತಃ ಸ್ಥಾಪನೆ ಮಾಡಿದ ದೇವರುಗಳು ಅಂತ ಹೇಳಿ ಪ್ರತೀತಿ ಇದೆ. ಇದಕ್ಕೆ ಪುರಾಣದಲ್ಲಿ ಇತಿಹಾಸದಲ್ಲಿ ಸಾಕ್ಷಿಗಳಿದಾವೆ. ಈ ಎಲ್ಲ ಸಾಕ್ಷಿ.
ರೀತಿಯಿಂದ ಕಂಡಂಥ ಧರ್ಮ, ನಾನು ಹಳ್ಳಿಲೇ ಧರ್ಮವನ್ನು ನೋಡಿದ್ದು, ಹಳ್ಳಿಯಲ್ಲೇ ಧರ್ಮವನ್ನು ಕಂಡಿದ್ದು. ಧರ್ಮ ಉಳಿಲಿಕ್ಕೆ ಹಳ್ಳಿನೇ ಸಾಧ್ಯ. ನೋಡಿ, ಇವತ್ತೆಲ್ಲ ಸಿಟಿಗಳಲ್ಲಿ ಇದ್ರೂ ಕೂಡ ಇವತ್ತು ನೀವೆಲ್ಲ ನೀವೇ ಸ್ವತಃ ಭಗವಂತ ಕೊಟ್ಟಿರುವಂಥ ಸೇವೆಯನ್ನು. ಅಷ್ಟು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಸ್ವಾಮೀಜಿ, ನಾವು ಕುತ್ಕೊಳ್ಳಿಕ್ಕೆ ಮೀಟಿಂಗ್ ಹಾಲು, TV ಹೋದ್ರೆ ಅದೆಷ್ಟೋ ಇಂಚುಗಳನ್ನು ತೋರಿಸ್ತಾರೆ. ಮತ್ತೆ ಮೇಲೆ ಹೋಗ್ತಾ ಹೋಗ್ತಾ ಇನ್ನೇನೋ ಕಟ್ಕೊಂಡು ಕಟ್ಕೊಂಡು ಏನು ಮಾಡಿದ್ದೀವಿ, ಮನೆಯನ್ನ ಆಲಯ ಮಾಡ್ಕೊಂಡಿಲ್ಲ, ದೇವಾಲಯ ಮಾಡ್ಕೊಂಡಿಲ್ಲ, ಸೀಮಿತ ಮಾಡ್ಕೊಂಡು ಸಂಖ್ಯೆಯನ್ನ ಮಾಡಿಸ್ಕೊಳ್ತೀಯ, ಹಂಗ್ ಮಾಡ್ತೀಯ, ಹಿಂಗ್ ಮಾಡ್ತೀಯ ಅಂತ ಎಲ್ಲ ಹೇಳ್ತಾನೆ. ಕೊನೆಗೆ ಜಾತಸ್ಯ ಮರಣಂ ಧ್ರುವಂ, ಹುಟ್ಟೋದ್ ಮನುಷ್ಯ ಸಾಯ್ಲೇಬೇಕು ಅಂತ ಹೇಳ್ತಾರಲ್ಲ ತಾತ, ನಾನು ಸಾಯ್ತೀನ ಅಂತ ಕೇಳ್ತಾನೆ ರಾವಣ. ಹೌದು, ನೀನು ಸಾಯ್ತೀಯ, ನೀನು ಸಾಯ್ಲೇಬೇಕು ಅಂತ. ಹೌದಾ, ನಾನು ಸಾಯ್ತೀನ, ಇಷ್ಟೆಲ್ಲ ಇದ್ರು ನಾನು ಸಾವು ಬರುತ್ತಂತ, ನಾನು ಸಾಯ್ಲೇಬೇಡ್ದು ಅಂತ ಮತ್ತೆ ಕೂತ್ ತಪಸ್ ಮಾಡಿ ಬ್ರಹ್ಮನ್ನ ಮತ್ತೆ ಪ್ರತ್ಯಕ್ಷ ಮಾಡ್ಕೊಂಡು ಕೊನೆಗೆ ನಾನು ಸಾವಿಲ್ದಂಗೆ ಮಾಡು ಅಂತ ಕೇಳ್ತಾನೆ. ಇಲ್ಲಪ್ಪ, ಹುಟ್ಟೊಂದು ಮನುಷ್ಯ ಏನಾಗ್ಬೇಕಾಗ್ತದೆ, ಹುಟ್ಟೊಂದು ಮನುಷ್ಯ ಸಾಯಲೇಬೇಕಾಗ್ತದೆ. ಆ ಹುಟ್ಟು ಮತ್ತೆ ಸಾವು ಮಧ್ಯದಲ್ಲಿರುವಂಥ ಸುಂದರವಾಗಿರುವಂಥ ಜನ್ಮವನ್ನು ಸಾರ್ಥಕ ಪಡಿಸ್ಕೊ ನೀನು ಅಂತ.